ಜನರ ಭಯ ಇಲ್ಲ, ಪಕ್ಷದ ಕಾರ್ಯಕರ್ತರ ನೋವೇನಿದೆ ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ. ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಇಷ್ಟು ಕೆಟ್ಟ ರಾಜಕಾರಣ ಎಂದೂ ನಡೆದಿಲ್ಲ. ಕಾರ್ಯಕರ್ತ ಗ್ರಾಮೀಣ ಪ್ರದೇಶದ ಕಾರ್ಯಕರ್ತ ಇರ್ಬೋದು, ಬೂತ್ ಮಟ್ಟದ ಕಾರ್ಯಕರ್ತ ಇರ್ಬೋದು, ಕಷ್ಟಪಟ್ಟು ಚುನಾವಣೆಯಲ್ಲಿ M L A, M L C, M P ಗೆಲ್ಲಿಸ್ತಾರೆ. ಆದ್ರೆ ಅವ್ರ ನೋವು ಯಾರು ಕೇಳ್ತಾ ಇಲ್ಲ. ಇವತ್ತು ಎಲ್ಲಾ ಪಕ್ಷದಲ್ಲೂ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಗೊಂದಲಗಳು. ರಾಜಕಾರಣ ಒಂದು ರೀತಿ ಅಸಹ್ಯ ಬರೋ ರೀತಿಯಲ್ಲಿ ಇದೆ. ಎಲ್ಲಾ ರಾಜಕೀಯ ಪಕ್ಷದಲ್ಲೂ ಕೂಡ ನೇರ ಗುಂಪುಗಾರಿಕೆ ಕಾಣ್ತಾ ಇದೆ. ಜನ ಈ ರೀತಿ ರಾಜಕೀಯ ಪಕ್ಷಗಳ ಬಗ್ಗೆ ಇಷ್ಟು ಬಹಿರಂಗವಾಗಿ ಬಡದಾಟ ಮಾಡ್ತಾ ಇದ್ದದ್ದು ಎಂದೆಂದೆಂದೆಂದೂ ರಾಜ್ಯ ಜನ ಕಂಡಿರಲಿಲ್ಲ. ಅದು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ಇದಕ್ಕೆ ಜನವೇ ತೀರ್ಮಾನ ಮಾಡಬೇಕು. ಯಾಕಂತಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ಎಷ್ಟೇ ನಾವು ಬಡದಾಡಿದ್ರು ಕೂಡ ಚುನಾವಣೆ ಸಂದರ್ಭ ನಾವು ಒಂದಾಗ್ತೀವಿ. ನೋಡಿ, ಲೋಕಸಭೆಯಲ್ಲಿ ಇಪ್ಪತ್ತೈದು ಬಿಜೆಪಿ ಸೀಟ್ ಇತ್ತು, ಹದಿನೇಳು ಗೆಲ್ಲಿಸಿದ್ದೀವಿ. ಮೊನ್ನೆ ನಡೆದಂತಹ ಮೂರು ಅಸೆಂಬ್ಲಿ ಚುನಾವಣೆಗಳನ್ನು ನಾವು ಗೆದ್ದಿದ್ದೀವಿ, ನಮ್ಮ ಜೊತೆಗಿದ್ದಾರೆ ಜನ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಈ ಕಾಂಗ್ರೆಸ್ ಪೂರ ಭ್ರಷ್ಟಾಚಾರದಲ್ಲಿ ತೊಡಗೋಗಿದೆ. ಅದು ಮೂಡ ಹಗರಣ ಇರ್ಬೋದು ಅಥವಾ ಸರದಿ ಕೊಲೆಗಳಿರ್ಬೋದು, ದರ ಏರಿಸಿರೋದಿರ್ಬೋದು. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಈ ಕಾಂಗ್ರೆಸ್ ರಾಜ್ಯದಲ್ಲಿ ಮತ್ತೆ ಬರಲ್ಲ ಅನ್ನೋಂಥ ಮಾತನ್ನ ಬಿಜೆಪಿ ಹೇಳ್ತಾರೆ.
ಪ್ರತಿ ಮನೆಗಳಲ್ಲಿಯೂ ಈ ಹಿಟ್ಟಿನ ಗಿರಣಿಗಳನ್ನು ಬಳಸಬಹುದು, ಹಾಗೆ ನಿಮ್ಮ ದುಡ್ಡನ್ನು ಕೂಡ ಉಳಿಸಬಹುದು. ಚಿಕ್ಕ ಗಾತ್ರದ ಮೇವು ಕಟ್ ಮಾಡುವಂತಹ ಈ ಮಷಿನ್ ಸಣ್ಣ ರೈತರಿಗೂ ಬರುತ್ತೆ, ದೊಡ್ಡ ರೈತರಿಗೂ ಕೂಡ ಬರುತ್ತೆ. ಇದರ ಗಾತ್ರ ಚಿಕ್ಕದು, ಕೆಲಸ ದೊಡ್ಡದು. ಎಲ್ಲಿ ಬೇಕಾದಲ್ಲಿ ಕೂಡ ಸುಲಭವಾಗಿ ಇದನ್ನು ಎತ್ತಿ ಇಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂತಹ ಕಾಂಟ್ಯಾಕ್ಟ್ ನಂಬರ್ ಅನ್ನ ಸಂಪರ್ಕಿಸಿ.
ಶಿಸ್ತಿನ ಪಕ್ಷ ಅಂತಾನೆ ಕರೆಸ್ಕೊಳ್ತಾ ಇರುವಂತ ಬಿಜೆಪಿಯಲ್ಲಿ ಸಾಕಷ್ಟು ಗೊಂದಲಗಳು ಮೇಲಿಂದ ಮೇಲೆ. ಈಗಾಗಲೇ ವಿಜೇಂದ್ರ ಅವರು ಕೂಡ ಯತ್ನಾಳ್ ಅವ್ರ ಬಗ್ಗೆ ಮೇಲೆ ಹೈಕಮಾಂಡ್ ದೂರು ಕೊಟ್ಟರು. ಪ್ರತಿ ದಿನ ಬೆಳಗಾದ್ರೆ ತದ್ವಿರುದ್ಧ ಹೇಳಿಕೆ ಕೊಡುವಂತ ಸಾಕ್ತಾನೆ ಇದೆ, ಎಂದು ಎಂಡ್ ಆಗ್ತಾನೆ ಇರ್ತಾ ಇದೆ.
ನೀವು ಹೇಳಕ್ಕಿಂತ ಮುಂಚೆ ನಾನೇ ಹೇಳಿದೆ, ನಾನು ಯಾವುದು ಮುಚ್ಚಿಟ್ಕೊಂಡಿಲ್ಲ, ಮುಚ್ಚಿಟ್ಕೊಳ್ಳೋದು ಇಲ್ಲ. ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಇಷ್ಟು ಕೆಟ್ಟ ರಾಜಕಾರಣ ಎಂದೂ ನಡೆದಿಲ್ಲ. ಜನರ ಭಯ ಇಲ್ಲ, ಪಕ್ಷದ ಕಾರ್ಯಕರ್ತರ ನೋವೇನಿದೆ ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ. ಎಲ್ಲಾ ಪಕ್ಷದಲ್ಲೂ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಗೊಂದಲಗಳು. ಹಾಗಾಗಿ ಇದು ಅದಕ್ಕೆ ಹೇಳಿದ್ನಲ್ಲ, ಕಾರ್ಯಕರ್ತ ಗ್ರಾಮೀಣ ಪ್ರದೇಶದ ಕಾರ್ಯಕರ್ತ ಇರ್ಬೋದು, ಬೂತ್ ಮಟ್ಟದ ಕಾರ್ಯಕರ್ತ ಇರ್ಬೋದು, ಕಷ್ಟಪಟ್ಟು ಚುನಾವಣೆಯಲ್ಲಿ M L A, M L C, M P ಗೆಲ್ಲಿಸ್ತಾರೆ. ಆದ್ರೆ ಅವ್ರ ನೋವು ಯಾರು ಕೇಳ್ತಾ ಇಲ್ಲ ಇವತ್ತು. ದುರದೃಷ್ಟ.
ರಾಜ್ಯ ಬಿಜೆಪಿ ನಾಯಕರ ಮೇಲೆ ಹೈಕಮಾಂಡ್ ನಿಯಂತ್ರಣ ಕಳೆದುಕೊಂಡಿದೆ ಅಂತ ಅನಿಸ್ತಾ ಇದೆ ಎಲ್ಲ ನೋಡಿ.
ನನಗೆ ಯಾರ ಮೇಲೆ ಯಾರ ಹೈಕಮಾಂಡು ಇದೆ, ಯಾರನ್ನು ಕಂಟ್ರೋಲ್ ತಪ್ಪಿದೆ, ಇದು ಎಲ್ಲ ಪಕ್ಷಗಳಲ್ಲೂ ಇದೆ ಅಂತ ಹೇಳಿದ ಮೇಲೆ ನಾನು ವಿವರಕ್ಕೆ ನಿಮ್ಗೆ ಹೋಗಕ್ಕೆ ಇಷ್ಟಪಡ್ತೀನಿ.
ಸರ್, ಹಿಂದೆ ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ತಾವು ರಾಜೀನಾಮೆ ಕೊಡಬೇಕಾಯಿತು. ಆವಾಗ ಕಾಂಗ್ರೆಸ್ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿದ್ರು ನಿಮ್ಮ ರಾಜೀನಾಮೆ ತಗೊಳ್ಳೋದಕ್ಕೆ. ಬಟ್ ಈಗ ಈ ಸರ್ಕಾರ ಬಂದ ನಂತರ ಅಂಥ ಪ್ರಕರಣಗಳು ಎರಡಾಯಿತು. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲಿ ಕೂಡ ಒಂದಾಯಿತು, ಈಗ ಪ್ರಿಯಾಂಕ್ ಖರ್ಗೆ ಅವ್ರದ್ದಾಗಿದೆ. ಬಟ್ ಅಂಥ ಹೋರಾಟ, ಕಾಂಗ್ರೆಸ್ನಲ್ಲಿ ಆದಂಥ ಹೋರಾಟವನ್ನ ಬಿಜೆಪಿಯವರು ಹೋರಾಟ ಮಾಡೋದಕ್ಕೆ ವಿಫಲರಾದ್ರ ಅಂತ ಹೇಳಿ, ಯಾಕಂದ್ರೆ
ನೋಡಿ, ಹೋರಾಟ ಮಾಡಿ ರಾಜೀನಾಮೆ ತಗೊಂಡಂತ ನೈತಿಕತೆ ಇಲ್ಲದೆ ಇರೋಂಥ ಮಂತ್ರಿಗಳು ಇರಬಾರ್ದು. ಯಾವತ್ತು ಸಂತೋಷ್ ಕುಮಾರ್ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋದು ನನಗೆ ಸುದ್ದಿ ಗೊತ್ತಾಯಿತು, ಅವತ್ತೇ ಕೇಂದ್ರದ ನಾಯಕರಿಗೆ ನಾನು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಸಂಘಟನೆ ಮಾಡ್ತಾರೆ ಅಂತ ಸಂತೋಷ್ ಜಿ ಅವರಿಗೆ, ನಾನು ಯಾವುದೇ ಕಾರಣಕ್ಕೂ ಒಂದು ನಿಮಿಷ ನಾನು ಮಂತ್ರಿಯಾಗಿ ಮುಂದುವರಿಯಲ್ಲ, ತನಿಖೆ ಆಗಲಿ, ಅಲ್ಲಿ ತನಕನೂ ಕೂಡ ನಾನು ರಾಜೀನಾಮೆ ಕೊಟ್ಟಿರ್ತೀನಿ, ತನಿಖೆಯಲ್ಲಿ ನಾನು ನಿರ್ದೋಷಿ ಅಂತ ಬಂದರೆ ಆಮೇಲೆ ನೋಡೋಣ ಅಂತ ಅಂದು ಎರಡು ದಿನ ಕಾಯಿರಿ ಅಂದ್ರು. ನಾನು ಎರಡು ದಿನ ಕಾಯಲ್ಲ, ತಪ್ಪು ತಿಳ್ಕೊಬೇಡಿ, ಯಾಕೆಂದ್ರೆ ನಾನು ಬೇರೆ ಬೇರೆಯವರು ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ನಾನು ವಿರೋಧ ಪಕ್ಷ ನಾಯಕನಾಗಿ ಹೋರಾಟ ಮಾಡಿದ್ದೆ. ಅವ್ರು ರಾಜೀನಾಮೆನೇ ತಗೊಳ್ಳೋದು ಯಶಸ್ವಿ ಆಗಿದ್ದೆ, ತಡ ಆಗಿತ್ತು ಅವ್ರು ಅವ್ರದ್ದು. ನಾನು ಎರಡು ದಿನ ಕಾಯಲಿಲ್ಲ. ಕೇಂದ್ರ ನಾಯಕರ ಹತ್ರ ಒಪ್ಪಿಗೆ ತಗೊಂಡು ರಿಸೈನ್ ಮಾಡಿದೆ. ಇದು ನೈತಿಕತೆ. ಇದು ನಾನು ಆರ್ ಎಸ್ ಎಸ್ ಅಂತ ಬೆಳೆದು ಬಂದವನು. ಸಂಘ ನನಗೆ ನೈತಿಕತೆ ಕಲಿಸ್ಕೊಟ್ಟಿದೆ. ಸಾರ್ವಜನಿಕರ ಮಧ್ಯೆ ಒಂದು ಆಪಾದನೆ ಹೊತ್ಕೊಂಡು ಮಂತ್ರಿಯಾಗಿ ಮುಂದುವರಿಯೋದು ನನ್ನ ದೃಷ್ಟಿನಲ್ಲಿ ಒಳ್ಳೇದಲ್ಲ ಅನ್ನೋದಕ್ಕೋಸ್ಕರನೇ ಇಮ್ಮಿಡಿಯೇಟ್ ಆಗಿ ರಿಸೈನ್ ಮಾಡಿದೆ. ಆ ಎರಡು ದಿನ ಇವರು ಸ್ವಲ್ಪ ಹೋರಾಟಗಳು ಮಾಡಿದ್ರು ಕಾಂಗ್ರೆಸ್ನವರು, ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಈ ಪ್ರಿಯಾಂಕ್ ಖರ್ಗೆ ಅವರು ಮಾತುಗಳು ಕೇಳಬೇಕಿತ್ತು ನಾವು. ಆಗ್ಲಿ ಪಾಪ, ನನ್ನ ನನ್ನ ಅಭ್ಯಂತರ ಇಲ್ಲ, ಯಾಕಂದ್ರೆ ಅವರ ವಿರೋಧ ಪಕ್ಷದಲ್ಲಿದ್ದರು. ಒಂದ್ಸರಿ ವಾಪಸ್ ತಿರುಗಿ ನೋಡ್ಲಿ ಅವರು, ಏನೇನ್ ಭಾಷೆ ಬಳಸಿದ್ರಿ, ನಾನು ರಾಜೀನಾಮೆ ಕೊಡಕ್ಕೆ ಎರಡು ದಿನ ಕೇಂದ್ರದ ಒಪ್ಪಿಗೆ ಕಾಯ್ತಾ ಇರೋಂಥ ಸಂದರ್ಭ ಇದು ನೈತಿಕತೆ. ನಾನು ರಾಜೀನಾಮೆ ಕೊಡೋದಕ್ಕೆ, ಆ ಕೊಲೆ ಪ್ರಕರಣಕ್ಕೆ ಯಾರ್ಯಾರ ಕಾರಣ ಅನ್ನೋದನ್ನ ನಾನಂತೂ ಅಲ್ಲ ಅಂತೇಳಿ ತನಿಖೆಯಲ್ಲಿ ನಿರ್ದೋಷಿಯಾಗಿ ಬಂದ್ಬಿಟ್ಟೆ ಹೊರಗಡೆ ನಾನು. ಆದ್ರೆ ಇದು ಇದ್ರಿಂದ ಇದು ಹಿಂದೆ ಸಾಕಷ್ಟು ರಾಜಕೀಯ ಇದೆ. ಅದರಲ್ಲಿ ಯಾರ್ಯಾರಿದ್ದಾರೆ, ಏನು ಏನ್ ಕತೆ, ಇಲ್ಲಿ ಇವತ್ತೆಲ್ಲ ನಾಳೆ ಬಹಿರಂಗ ಆಗತ್ತೆ. ಯಾರ್ಯಾರಿದ್ರು ಇವತ್ತು ಅನುಭವಿಸ್ತಾ ಇದ್ದಾರೆ, ಮುಂದೂ ಸಾಕಷ್ಟು ಅನುಭವಿಸ್ತಾರೆ. ಆದ್ರೆ ಅನುಭವಿಸೋದು ಬೇಡ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವ್ರಿಗೆ ಸದ್ಬುದ್ಧಿ ಕೊಡಬೇಕು. ನೈತಿಕತೆಯಿಂದ ರಾಜೀನಾಮೆ ನಾನು ಕೊಡೋಂಥ ಸಂದರ್ಭ ಕೊಡಲ್ಲ ಅಂತ ನಾನು ಹೇಳ್ಬೋದಿತ್ತು. ಕೇಂದ್ರ ನಾಯಕರ ಹತ್ರ ನಾನು ಮಾಡೇ ಇಲ್ಲ. ಯಾಕೆ ಅಂತಂದ್ರೆ ಅದು ಟೆಂಡರ್ ಆಗಿಲ್ಲ, ವರ್ಕ್ ಆರ್ಡರ್ ಇಶ್ಯೂ ಆಗಿಲ್ಲ, ಕೆಲಸ ಮಾಡಿಬಿಟ್ಟಿದ್ರೆ ದುಡ್ಡು ಪೇಮೆಂಟ್ ಕೊಡುವಂತ ಸಿಸ್ಟಮೇ ಇಲ್ಲ. ಹೋಗಿ ಕುತ್ಕೋಬೋದಿತ್ತು ಕೇಂದ್ರ ನಾಯಕರ ಹತ್ರ. ಆದ್ರೆ ನನ್ನ ಮೇಲೆ ಆಪಾದನೆ ಬಂದಂಥ ಸಂದರ್ಭದಲ್ಲಿ ಒಂದು ನಿಮಿಷ ಇರ್ಕೂಡ್ದು ಅಂತ ಅಂದ್ಕೊಂಡು ನಾನು ರಿಸೈನ್ ಮಾಡಿದೆ.
ಸುಮಾರು
ಅದಕ್ಕೋಸ್ಕರ ನಾನು ಹೇಳಿದೆ, ನೈತಿಕತೆ ಪ್ರಶ್ನೆ ಇರೋಂಥ ಸಂದರ್ಭದಲ್ಲಿ ಆ ಸಂತೋಷ್ ಕುಮಾರ್ನ ಸಾವಿಗೆ ಕಾರಣ ಯಾವುದು? ಈಗ ನಾನಂತೂ ನಿರ್ದೋಷಿ ಸರಿ, ಅವ್ರ ಕಾರಣ ಅಂತೂ ಸತ್ತ, ಅದಕ್ಕೆ ಕಾರಣ ಯಾರು ಅಂತ ಈಗ ಗೊತ್ತಿದ್ದ ತನಕ ಹೊರಗಡೆ ಬಂದಿಲ್ಲ. ಹೊರಗೆ ಬರ್ಬೇಕಲ್ವಾ? ಇದು ಹಿಂದೆ ಯಾರ್ಯಾರಿದ್ದಾರೆ ಅದೆಲ್ಲ ಹೊರಗೆ ಬರಬೇಕು. ಈಗ ಇವರು ಪ್ರಿಯಾಂಕ್ ಖರ್ಗೆ ಮೇಲೆ ಆಪಾದನೆ ಬಂದಿದೆ, ಅವ್ನು ಸೂಸೈಡ್ ಮಾಡ್ಕೊಂಡಿರೋದು ಹೌದು. ಅದ್ರ ಬಗ್ಗೆ ಈ ಕಾಂಗ್ರೆಸ್ನವ್ರು ಏನ್ ಹೇಳ್ತಾರೆ, ಅವನದು ಡೆತ್ ನೋಟಲ್ಲಿ ಪ್ರಿಯಾಂಕ್ ಖರ್ಗೆ ಹೆಸರಿಲ್ಲ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ. ಬಿಜೆಪಿಯವ್ರು ಏನ್ ಹೇಳ್ತಿದ್ದಾರೆ, ಇದೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಹೊರಗೆ ಬರಬೇಕು, ತನಿಖೆ ಮುಖಾಂತರ ಆಗ್ಬೇಕು ವಿನಃ ಯಾವುದೇ ಕೊಲೆ, ಯಾವುದೇ ಸುಲಿಗೆ, ಯಾವುದೇ ಆತ್ಮಹತ್ಯೆ ದಿಢೀರಂತ ತೀರ್ಮಾನ ಮಾಡಕ್ ಬರಲ್ಲ.
ಅವ್ರ ಹೆಸರು ನೇರವಾಗಿ ಇಲ್ಲದೆ ಇದ್ರು ಕೂಡ ಸುಮಾರು ನಾಲ್ಕೈದು ಪುಟಗಟ್ಟಲೆ ಡೆತ್ ನೋಟ್ ಇರುವಂತದ್ದು. ನೀವು ಒಂದು ಸಣ್ಣ ನಿಮ್ಮ ಹೆಸರು ಅಲ್ಲಿ ಇದ್ದಾಗ ಎದ್ದು ಬಂದ್ರೆ ನೀವು ರಾಜೀನಾಮೆ ಕೊಟ್ರಿ. ಇಷ್ಟೆಲ್ಲ ಆದ್ರೂ ಕೂಡ ನಾ ಯಾವುದೇ ಕಾರಣಕ್ಕೂ ಕೊಡಂಗಿಲ್ಲ ಅಂತ ಹೇಳ್ಕೊಂಡು ಹೋದ್ರು ಒಂದ್ ರೀತಿ ಬಂಡತನದ ಪರಮಾವಧಿ ಅಂತ ಅನ್ಸುತ್ತೆ ಅದು.
ನಾನು ಆ ಪದಗಳೆಲ್ಲ ಬಳಸಲ್ಲ. ನಾನು ಒಂದೇ ಮಾತಲ್ಲಿ ಹೇಳಿದೆ, ನಾನು ಬೆಳೆದಂಥ ಸಂಸ್ಕೃತಿ, ನಾನು ಬೆಳೆದಂಥ ಸಂಘಟನೆ ನೈತಿಕತೆಗೆ ಒಂದು ಉದಾಹರಣೆ ರೂಪದಲ್ಲಿ ಇರಬೇಕು ಅನ್ನೋದು ನಮ್ಮನ್ನೆಲ್ಲ ಬೆಳೆಸಿದೆ. ಆಪಾದನೆ ಬಂದಾಗ ನೈತಿಕತೆ ಪ್ರಶ್ನೆ ಬಂತು, ರಿಸೈನ್ ಮಾಡಿದ್ದೀನಿ. ಆ ನೈತಿಕತೆ ಇಲ್ಲ ಅನ್ನೋಂಥ ವ್ಯಕ್ತಿಗಳ ಬಗ್ಗೆ ನಾನೇನು ಹೇಳಿ? ಇವತ್ತಿಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ, ಯಾರ್ದು ಅದರ ಕಾರಣ ಏನು, ಏನು ಕತೆ ಅನ್ನೋದನ್ನು. ಡೆತ್ ನೋಟ್ ಒಂದೇ ಅಲ್ಲ, ಇನ್ನು ಸಾಕಷ್ಟು ಇರುತ್ತೆ ಹಿಂಬ ಹಿಮ್ಮ ಹಿಂದೆ ಎಲ್ಲದನ್ನು ತನಿಖೆ. ಅದಕ್ಕೋಸ್ಕರ ಹೇಳ್ತಿರೋದು, ತನಿಖೆ ಅನ್ನೋದ್ರ ಬಗ್ಗೆ ಅನುಮಾನ ಬಂದಂಥ ಸಂದರ್ಭದಲ್ಲಿ ನಮ್ಗೆ ಸಿ ಒ ಡಿ ಬೇಡ, ಸಿ ಬಿ I ಕೊಡೋ ತೊಂದರೆ ಏನು? ನಾನು ಅದಕ್ಕೋಸ್ಕರ ಹೇಳ್ತಿರೋದು, ರಾಜಕೀಯ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲಾ ಪೊಲಿಟಿಕಲ್ ಪಾರ್ಟಿಯಲ್ಲೂ ಅಧೋಗತಿ ಇಳಿದೋಗಿದೆ. ರಾಜ್ಯದ ಜನಕ್ಕೆ ಒಂದು ರೀತಿಯ ಅಸಹ್ಯ ಬಂದಿದೆ. ಇದಕ್ಕೆ ಪರಿಹಾರ ಆಗತ್ತೆ.